ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಜನವರಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಸಿಫಾ ಎಂಬ ಬಕರ್ವಾಲ್ ಸಮುದಾಯಕ್ಕೆ ಸೇರಿದ ಎಂಟು ವರ್ಷದ ಬಾಲಕಿಯನ್ನು ಕಿಡ್ನಾಪ್ ಮಾಡಿ ದೇವಾಲಯವೊಂದರಲ್ಲಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಕೊಲ್ಲಲಾಯಿತು. ಆ ಗ್ರಾಮದ ಜನರು ಆ ದೇವಸ್ಥಾನ ಹೊರತುಪಡಿಸಿ ಎಲ್ಲ ಕಡೆಯೂ ಆ ಮಗುವನ್ನು ಹುಡುಕಿದರು. ಯಾಕಂದರೆ ದೇವರ ಸಮ್ಮುಖದಲ್ಲಿ ದೇವಸ್ಥಾನದಲ್ಲಿ ಇಂತಹ ಕೃತ್ಯ ನಡೆಯಲು ಸಾಧ್ಯವಿಲ್ಲ ಎಂಬ ನಂಬಿಕೆ ಆ ಗ್ರಾಮಸ್ಥರಲ್ಲಿತ್ತು. ಆದರೆ ಅವರ ನಂಬಿಕೆ ಸುಳ್ಳಾಗಿತ್ತು. ಆ ಪುಟ್ಟ ಮಗು ಆಸಿಫಾ ದುರಂತವಾಗಿ ಸಾವನ್ನಪ್ಪಿ ಇವತ್ತಿಗೆ ಏಳು ವರ್ಷವಾಗಿದೆ. ಅದೇ ರೀತಿ ಮೊನ್ನೆ ಬೆಳಗಾವಿಯ ಮಸೀದಿಯಲ್ಲಿಯೂ ಕೂಡ ಐದು ವರ್ಷದ ಮಗುವಿನ ಮೇಲೆ ಮೌಲ್ವಿಯೊಬ್ಬ ಲೈಂಗಿಕ ದೌರ್ಜನ್ಯವೆಸಗಿದ್ದ. ಆ ಮಸೀದಿಯಲ್ಲಿ ಇವೆಲ್ಲ ನಡೆಯಲು ಸಾಧ್ಯವಿಲ್ಲ ಎಂಬ ನಂಬಿಕೆ ಇತ್ತು. ಅದೂ ಕೂಡ ಸುಳ್ಳಾಗಿದೆ. ಈ ತರಹದ ಪ್ರಕರಣಗಳು ಅದೆಷ್ಟೋ ಇದೆ. ಈಗ ಹೇಳಿ, ಇಲ್ಲಿ ದೇವರದ್ದಾಗಲಿ ದೇವಸ್ಥಾನದ್ದಾಗಲಿ ಏನು ತಪ್ಪಿದೆ? ಅಂದ ಮೇಲೆ ಮನುಷ್ಯನ ಕ್ರೌರ್ಯಕ್ಕೆ ದೇವಸ್ಥಾನ ಆಗಲಿ ದೇವರದಾಗಲಿ ಅಥವಾ ಮಸೀದಿಯನ್ನಾಗಲಿ ಮುಂದಿಟ್ಟು ಚರ್ಚಿಸುವುದು ಎಷ್ಟು ಸರಿ? ನೆನಪಿರಲಿ, ಕಾಮುಕರಿಗೂ ಮತ್ತು ಭಯೋತ್ಪಾದಕರಿಗೂ ಯಾವುದೇ ರೀತಿಯ ಜಾತಿ ಧರ್ಮ ಇರುವುದಿಲ್ಲ ಸ್ನೇಹಿತರೆ. ತಪ್ಪು ಯಾರೇ ಮಾಡಿದರೂ ಅದು ತಪ್ಪೇ. ಧನ್ಯವಾದಗಳು.